ಚಿಕ್ಕಬಳ್ಳಾಪುರ ತಾಲೂಕು ಕಚೇರಿ ಮುಂದೆ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಜಿಲ್ಲಾ ಕಂದಾಯ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ರಾಜಶೇಖರ್, ಈ ಹಿಂದೆ ಧರಣಿ ನಡೆಸಿದಾಗ ಗ್ರಾಮ ಆಡಳಿತಾಧಿಕಾರಿಗಳ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಸರ್ಕಾರ ಭರವಸೆ ನೀಡಿತ್ತು. ಆದರೆ ಈವರೆಗೆ ಯಾವುದೇ ಬೇಡಿಕೆ ಈಡೇರಿಸಿಲ್ಲ. ಬದಲಿಗೆ ಕೆಲಸದ ಒತ್ತಡ ಹೆಚ್ಚಿಸಲಾಗಿದೆ ಎಂದು ಆರೋಪಿಸಿದರು. ದಿನದಿಂದ ದಿನಕ್ಕೆ ಕೆಲಸದ ಒತ್ತಡ ಹೆಚ್ಚಿ ಒತ್ತಡಕ್ಕೆ ಸಿಲುಕುವಂತಾಗಿದೆ. ಕಚೇರಿ ಮೂಲ ಸೌಕರ್ಯ ಇಲ್ಲದೆ ಸಮಸ್ಯೆಗಳ ಸುಳಿಯಲ್ಲಿ ಕೆಲಸ ಮಾಡಬೇಕಿದೆ. ಹೆಚ್ಚುವರಿ ಪರಿಹಾರ ಸವಲತ್ತು ಇಲ್ಲದೆ ವರ್ಷಪೂರ್ತಿ ಕೆಲಸ ಮಾಡುವ ಅನಿವಾರ್ಯವಿದೆ ಎಂದು ದೂರಿದರು. ಮುಖ್ಯವಾಗಿ ಕರ್ತವ್ಯ ನಿರ್ವಹಿಸಲು ಅಗತ್ಯವಿರುವ ಮೂಲ ಸೌಕರ್ಯಗಳನ್ನು ಒದಗಿಸುವಲ್ಲಿ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಈ ಹಿಂದೆ ಪ್ರತಿಭಟನೆ ವೇಳೆ ಎಲ್ಲಾ ಮೂಲ ಸೌಕರ್ಯ ಒದಗಿಸುವುದಾಗಿ ಭರವಸೆ ನೀಡಿದರು. ಆದರೆ ನಂತರ ಈಡೇರಿಸಿಲ್ಲ. ಹಾಗಾಗಿ ಮತ್ತೆ ಎರಡನೇ ಹಂತದ ಅನಿರ್ದಿಷ್ಟ ಧರಣಿ ನಡೆಸುತ್ತಿರುವುದಾಗಿ ಹೇಳಿದರು. ಪಾವತಿ ಖಾತೆ ಕೈಬಿಡಬೇಕು, ಸುಸಜ್ಜಿತ ಕಚೇರಿ, ಲ್ಯಾಪ್ಟಾಪ್, ಇಂಟರ್ನೆಟ್, ಪ್ರಿಂಟರ್, ಸ್ಕ್ಯಾನರ್ ಸೇರಿದಂತೆ ಮೂಲ ಸೌಕರ್ಯ ನೀಡಬೇಕೆಂದು ಆಗ್ರಹಿಸಿದರು. ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ನೀಡಬೇಕು. ಮೃತರ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರ ನೀಡಬೇಕು. ವರ್ಷಪೂರ್ತಿ ಕೆಲಸ ಮಾಡುವ ಆಡಳಿತಾಧಿಕಾರಿಗಳಿಗೆ ಒಂದು ತಿಂಗಳ ವೇತನ ಹೆಚ್ಚುವರಿಯಾಗಿ ನೀಡಬೇಕು. ಪ್ರಯಾಣ ಭತ್ಯೆ ಹೆಚ್ಚಿಸಬೇಕು. ಎಲ್ಲ ಬೇಡಿಕೆಗಳನ್ನು ಕೂಡಲೇ ಈಡೇರಿಸಬೇಕೆಂದು ಒತ್ತಾಯಿಸಿದರು.
ಸರ್, ಮೊದಲನೇ ಹಂತದಲ್ಲಿ ಕೊಟ್ಟಂಥ ಭರವಸೆಗಳ ಮೇಲೆ ನಾವು ಬಿಟ್ಟಿದ್ವಿ. ಯಾಕಂದರೆ ಮೂರ್ನಾಲ್ಕು ತಿಂಗಳು ಕಾಯ್ದು ನೋಡಿದ್ವಿ. ಸರ್ಕಾರದ ಮೇಲೆ ಭರವಸೆ ಇಟ್ಟು ನಾವು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿನಲ್ಲಿ ನಾವು ಕೆಲಸಕ್ಕೆ ಮರಳಿ ಕೆಲಸಗಳು ಮಾಡ್ತಾಯಿದ್ದೀವಿ ಸರ್. ಏನು ಸರ್ಕಾರದ ಉದ್ದೇಶದ ಉದ್ದೇಶಿತ ಯೋಜನೆಗಳಿದ್ದಾವೆ, ಸರ್ಕಾರಕ್ಕೆ ಇವು ಭೂ ಏನೋ ಪಾಣಿಗಳಲ್ಲಿ ಏನು ಆಧಾರ್ ಲಿಂಕ್ ಮಾಡೋದಿರ್ಬೋದು, ಮತ್ತು ಇವಾಗ ಭೂ ಸಕ್ರಮೀಕರಣ ಸಮಿತಿನಲ್ಲಿ ಆನ್ಲೈನಲ್ಲಿ ಏನು ಪ್ರೋಸೆಸ್ ಮಾಡಬೇಕು ಅದಿರ್ಬೋದು, ಮತ್ತು ಇವಾಗ ಒನ್ ಟು ಫೈವ್ ಇರ್ಬೋದು, ಎಲ್ಲನೂ ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೀವಿ. ಮತ್ತು ಅದ್ರ ಜೊತೆಗೆ ನಮ್ಮ ನಿರಂತರ ಕೆಲಸಗಳು, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟಿಂದು, ಸಾಮಾಜಿಕ ಭದ್ರತಾ ಯೋಜನೆಗಳು ಎಲ್ಲನೂ ಯಾವುದೇ ನಿಲ್ಲಿಸ್ತೀರಾ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಥರ ಥರ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ ಸರ್. ಆದರೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನ ಕೇಳ್ತಾ ಇರೋದ್ರಿಂದ ಇದು ಬಜೆಟ್ ಹತ್ರ ಇದೆ ನಮಗೆ. ಈ ಬಜೆಟ್ಗಳಾದ್ರೂ ನಮಗೆ ಒಂದು ವ್ಯವಸ್ಥೆ ಆಗಲೇಬೇಕು. ಯಾಕಂದರೆ ಅರವತ್ತೈದು ವರ್ಷದಿಂದ ನಮಗೇನೂ ವ್ಯವಸ್ಥೆಗಳಾಗಿಲ್ಲ. ಈ ಇದು ಅದಕ್ಕೋಸ್ಕರ ನಾವು ಎರಡನೇ ಹಂತದಲ್ಲಿ ಮಾಡೋ ಅನಿವಾರ್ಯತೆ ಬಂದಿದೆ ಸರ್ ನಮಗೆ.
Ambareesh N, C T V news, Chikkaballapur.